ಅದೇ ಶತಭಿಷ ಶೂಟಿಂಗು ನನಗೆ ಮ್ಯಾಕ್ಸ್ ಅಂದರು ಡೈರೆಕ್ಟರ್ ಸರ್ ಕಡೆಯಿಂದ ಬಂತು. ಸೊ ನಾನು ಅದೇ ಮೂರು ನಾಲ್ಕು ಸಲ ಕತೆ ಕೇಳಿದೆ, ಮತ್ತೆ ಪುನಃ ಚೇಂಜಸ್ಸು ಮಾಡಿಸಿದ್ದೆ ಅದರಿಂದ ಶತಭಿಷದಿಂದ. ಸೊ ಆಮೇಲೆ ಶೂಟಿಂಗ್ ಸ್ಟಾರ್ಟ್ ಆಯಿತು. ಇವ್ರಿಗೆ ಅದು ಅಪ್ರೋಚ್ ಮಾಡಿಸೋದು ನಮ್ಮ ಪ್ರೊಡ್ಯೂಸರ್ ಸರ್ ಶೇಖರ್ ಸರ್ ಅಂತ. ಸೊ ಅವ್ರಿಗೆ ಅಪ್ರೋಚ್ ಮಾಡಿಸಿದಾಗ ಕತೆ ಚೆನ್ನಾಗಿದೆಯಲ್ಲ, ಈ ಕತೆನೇನು ತೆಕೊಂಬರಬಾರ್ದು ಅಂದರೆ ಈಗಿನ ಟ್ರೆಂಡ್ಗೆ ಅದು ಬೇಕಾಗಿರೋ ಕತೆ ಅದು. ಸೊ ಎಲ್ಲ ಆ ಕಥೆಯಲ್ಲಿ ಇದೆ. ಇವಾಗ ನಾಗೇಂದ್ರ ಸರ್ ಹೇಳ್ದಂಗೆ ಫುಲ್ ಇದೆ, ಅವ್ರು ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ ಎಲ್ಲಾನು. ಡೈರೆಕ್ಟರ್ ಸರ್ ಏನು ಹೇಳ್ತಾರೋ ಅದನ್ನ ಅವ್ರು ಆಲ್ಮೋಸ್ಟ್ ಹೇಳ್ಬಿಟ್ಟಿದ್ದಾರೆ ಸರ್. ಸೊ ಹಂಗಾಗಿ ಇದು ಶೂಟಿಂಗ್ ಬಂದ್ಬಿಟ್ಟು ಮಡಿಕೇರಿ, ಬ್ಯಾಂಗ್ಳೂರು, ಚೆನ್ನೈ, ಮಂಗಳೂರಲ್ಲಿ ನಡೆದಿದೆ. ಸೊ ಆಲ್ಮೋಸ್ಟ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸರ್. ಸಾಂಗ್ಸು ಅಷ್ಟೇ ಚಿಕ್ಕಮಂಗ್ಳೂರಲ್ಲಿ ಮಾಡಿದ್ದು ನಾವು. ಫೈಟು ಅಷ್ಟೇ ನಮ್ಮ ಆ, ಇದು ಚ- ಅಶೋಕ್ ಮಾಸ್ಟರ್ ಮಾಡಿಸಿದ್ದಾರೆ. ಬಟ್ ನಮ್ಗೆ ಏನಾದ್ರು ಗೊತ್ತಿಲ್ಲ ಅಂದರೆ ಹೇಳ್ಬಿಟ್ಟು ಒಂದು ನಾಲ್ಕು ದಿನ ಅದನ್ನೇ ಮಾಡಿಸಿ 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 ಅದನ್ನೇ ಮಾಡಿಸಿದ್ದಾರೆ. ಬಟ್ ಔಟ್ಪುಟ್ ಅಂತೂ ಚೆನ್ನಾಗಿ ಬಂದಿದೆ. ದುಡ್ಡು ಹಾಕೋರಿಗೆ ಅಂತೂ ಒಂದು ರೂಪಾಯಿ ಮೋಸ ಇಲ್ಲ ಅಂತ ಹೇಳ್ಬೋದು ಸರ್.
ನಿಮ್ಮ ಪಾತ್ರದ ಬಗ್ಗೆ.
ಸರ್, ನನ್ನ ಪಾ ನನ್ನ ಪಾತ್ರ ಬಂದ್ಬಿಟ್ಟು ಒಬ್ಬ ನಕ್ಸಲೆಂಟ್ ಪಾತ್ರ. ಸೊ ಒಬ್ಬ ಪೊಲೀಸ್ಗೂ ನಕ್ಸಲೆಂಟ್ಗೂ ಇರೋ ಏನ್ ಸುತ್ತಾಡ್ಕೊಂಡು ಏನ್ ಬರುತ್ತೋ, ಸೊ ಈಗಿನ ಟ್ರೆಂಡಲ್ಲಿ ಇವಾಗ ಒಂದು ಒಂಟಿ ಮನೆ ಇರುತ್ತೆ, ಒಂದು ವಿಲೇಜಲ್ಲಿ ಒಂದು ಒಂಟಿ ಮನೆ ಇರುತ್ತೆ, ಒಂದು ಒಂಟಿ ಹೆಣ್ಣು ಇದ್ದಾಗ ಏನ್ ಸಮಸ್ಯೆ ಅದು ವರ್ಕೌಟ್ ಆಗುತ್ತೆ, ಅದು ಆಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಆ ಥರದ ಕ್ಯಾರೆಕ್ಟರ್ ನಾನು.
ನಕ್ಸಲೈಟ್ಸ್ ಅಲ್ಲಿ ಹತ್ತಾರು ಮುಖ ಇದೆ.
ಹಾಂ ಸರ್.
ನಕ್ಸಲೈಟ್ ಅಂತ ತಕ್ಷಣ ಇದನ್ನೇ ಮಾಡ್ಬೇಕಂತಲ್ಲ ಅವನು.
ಹೌದು ಹೌದು.
ಆಯ್ತಾ? ನಿಮ್ಮ ಪಾತ್ರ ಯಾವ ರೀತಿ ಹೋಗುತ್ತೆ ಈ ಚಿತ್ರದಲ್ಲಿ, ಉಳಿದ ಪಾತ್ರಗಳನ್ನ ಯಾವ ರೀತಿ ಡಿಸ್ಟರ್ಬ್ ಮಾಡ್ತೀರ?
ಸೊ ಒಬ್ಬ ಒಳ್ಳೆ ಹುಡುಗ ವಿಲೇಜ್ ಅಲ್ಲಿ ಒಬ್ಬ ಇರ್ತಾನೆ. ಸೊ ಒಬ್ಬ ಎಲ್ಲೋ ಇಂದ ಬಂದ ನಕ್ಸಲೆಂಟ್ ಏನ್ ಅವ್ನ್ ಹೆಂಗ್ ಹಾಳ್ ಮಾಡ್ತಾರೆ ಅಂತ ಹೇಳೋದು ಇದು ಬರುತ್ತೆ ಸರ್. ಈ ತರ ಬರುತ್ತೆ, ಕಾನ್ಸೆಪ್ಟ್ ಬರುತ್ತೆ.
ನಿಮ್ಮ ಪಾತ್ರ ಯಾವ ರೀತಿ ಹೋಗುತ್ತೆ ನೀವು?
ಸೊ ನನ್ನ ಪಾತ್ರ ಅಂತ ಬಂದಾಗ ಸರ್, ಮಾಮೂಲಿ ಏನ್ ವಿಲೇಜ್, ಒಬ್ಬ ವಿಲೇಜ್ ಅಲ್ಲಿ ಇರ್ತಾನೆ, ಒಬ್ಬ ವಿಲೇಜ್ ಇಂದ ಹಂಗೆ ಬೆಂಗಳೂರಿಗೆ ಬರ್ತಾನೆ, ಬೆಂಗಳೂರಿಂದ ಏನ್ ಮಾಡ್ತಾನೆ, ಒಂದ್ ರೂಪಾಯಿ ಇಲ್ಲದೆ ಬೆಂಗಳೂರಿಗೆ ಬಂದು ಅದನ್ನ ಹೆಂಗ್ ನಡ್ಕೊಂಡು ಹೋಗ್ತಾನೆ ಅದ್ರ ಮೇಲೆ ಇರುತ್ತೆ.
ಇದು ಮೊದಲನೇ ಸಿನಿಮಾ.
ಹಾ ಸರ್, ಇದು ಮೊದಲನೇ ಸಿನಿಮಾ.
ಏನು ಇದು ನಿಮ್ಮ ಬ್ಯಾಕ್ ಬ್ಯಾಕ್ಗ್ರೌಂಡ್ ಏನು?
ಸರ್, ಬ್ಯಾಕ್ ಗ್ರೌಂಡ್ ಬಂದು ನಂದು ಇಂಟೀರಿಯರ್ ಬಿಸ್ನೆಸ್ ಇದೆ, ಆಮೇಲೆ ರಿಯಲ್ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀನಿ ಸರ್. ಆಮೇಲೆ ಇದು ಮಾಡ್ತಾ ಇದ್ದೀನಿ
ಸಿನಿಮಾಗೆ ಯಾಕೆ ಆಸಕ್ತಿ ಬಂತು?
ಸರ್.
ಸಿನಿಮಾಗೆ ಯಾಕೆ ಆಸಕ್ತಿ ಬಂತು, ಇಂಟ್ರೆಸ್ಟ್?
ಸರ್, ಸಿನಿಮಾಗೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಸಿನಿಮಾ ಅಂತ ಬಂದಾಗ ಚಿಕ್ಕದ್ರಿಂದಲೂ ನಾನು ದೊಡ್ಡ ದೊಡ್ಡವರು ಸಿನಿಮಾ ನೋಡ್ಕೊಂಡೇ ಬೆಳೆದಿರೋ. ಸೊ ಇನ್ನೊಂದಂದ್ರೆ ನನಗೊಂದು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಬೇಕು ಅಂತ ಒಂದು ಆಸೆ ಇದೆ. ಸೊ ನಮ್ಮಂತ ಮಿಡಿಲ್ ಕ್ಲಾಸ್ ದುಡ್ಡು ಮಾಡೋಕ್ಕಂತೂ ಆಗಲ್ಲ, ಇದ್ರ ದುಡ್ಡು ಮಾಡ್ಕೊಂಡು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡೋಣ ಅಂತ ಬಂದಿದ್ದೀನಿ ಸರ್.
ದುಡ್ಡು ಮಾಡಿ.
ಹಾಂ ಸರ್.
ಈ ಟೈಟಲ್ ಹೆಂಗೆ ಕನೆಕ್ಟ್ ಆಗುತ್ತೆ ಸಿನಿಮಾಗೆ?
ಸರ್
ಈ ಟೈಟಲ್ ಸಿನಿಮಾ ಒಳಗಡೆ ಹೆಂಗೆ ಕನೆಕ್ಟ್ ಆಗುತ್ತೆ?
ಸರ್, ಶತಭಿಷ ಅಂತ ಹೇಳಿದ್ರೆ ಒಂದು ಮಳೆ ನಕ್ಷತ್ರ ಸರ್. ಅದ್ರಲ್ಲಿ ಒಂದು ಲವ್ ಬರುತ್ತೆ. ಆ ಶತಭಿಷದಲ್ಲಿ ಒಂದು ಲವ್ ಇರುತ್ತಲ್ಲ, ಈ ಹೀರೋಯಿನ್ಗೂ ಇದಕ್ಕೂ ಹೀರೋಗೂ ಲವ್ ಬಂದಾಗ ಅದು ಮಳೆ ನಕ್ಷತ್ರ ಅಂತ ಬರುತ್ತೆ ಸರ್. ಮತ್ತೆ ಮಳೆ ನಕ್ಷತ್ರ ಅಂತ ಅದು ಹಾಕಿದ್ದೀವಿ, ಶತಭಿಷ ಅಂತ ಟೈಟ್ಲ್ ಹಾಕಿದ್ದೀವಿ ಸರ್ ಅದಕ್ಕೆ.
ಸ್ಟೋರಿಯಲ್ಲಿ ಲವ್ ಲವ್ ಜಾಸ್ತಿ ಇದೆಯಾ ಅಭ್ಯಾಸ?
ಹಾಂ ಸರ್. ಇಲ್ಲ ಸರ್, ಆಲ್ಮೋಸ್ಟ್ ಮಾಸ್ ಇದೆ ಸರ್, ಜಾಸ್ತಿ ಮಾಸೇ ಇದೆ ಸರ್. ಹಾಂ ಸರ್, ಡೈರೆಕ್ಟರ್ ಬಂದಿದ್ರೆ ಸ್ವಲ್ಪ ವಿವರವಾಗಿ ಹೇಳಿರೋರು.
ನಿರ್ಮಾಪಕ
ಸರ್ ಸರ್ ನನ್ನ ಹೆಸರು
ನಿಮ್ಮ ಹೆಸರು ಫಸ್ಟ್ ಏನು? ಕಾಶಿ ಶೇಖರ ಅಥವಾ
ಕನ್ಸ್ಟ್ರಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
Sir, mic.
Cinema ಮಾಡ್ಬೇಕು ಅನ್ಸಿದ್ ಯಾಕೆ?
ಏನು ಸರ್?
ಸಿನಿಮಾ ಮಾಡ್ಬೇಕು ಅನ್ಸಿದ್ ಯಾಕೆ?
ಸರ್, ಸಿನಿಮಾ ಮಾಡಬೇಕಂತ ನನಗೇನು ಆಸಕ್ತಿ ಇರಲಿಲ್ಲ. ಇವರು ನಮ್ಮ ಫ್ರೆಂಡ್ ಬಂದ್ಬಿಟ್ಟು, ಇಲ್ಲ ಸರ್ ಹಿಂಗಿದೆ ಪಿಕ್ಚರ್, ಕತೆ ಚೆನ್ನಾಗಿದೆ. ಫಸ್ಟ್ ಆ್ಯಕ್ಚುಲಿ ಇವರೇ ಪ್ರೊಡ್ಯೂಸರ್ ಆಗಿದ್ರು ಅದಕ್ಕೆ. ಆಮೇಲೆ ಸರ್ ನನ್ನ ಕೈನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ನೀವು ಸ್ವಲ್ಪ ಮಾಡಿ ಸರ್ ಅಂದರು. ನಾನು ಯೋಚನೆ ಮಾಡಿದೆ, ಒಂದು ವಾರ ಬಿಟ್ಟು ಬಾಪ ಮಾತಾಡೋಣ ಅಂತ ಯೋಚನೆ ಮಾಡಿದೆ. ಮತ್ತೆ ಅವ್ರು ಬಿಡಲೇ ಇಲ್ಲ ನನಗೆ. ದಿನ ಫೋನ್ ಮಾಡೋದು, ದಿನ ಆಫೀಸಿಗೆ ಬರೋ ಮಾಡಿದ್ರು. ಸರಿ ಆಯ್ತಪ್ಪ, ಈಗ ಎಷ್ಟು ಏನು ಎತ್ತಂತ ಕೇಳಿದಾಗ ಸರಿ ಇಷ್ಟು ಆಗುತ್ತೆ ಅಂದರು. ಆಯಿತು, ಕತೆ ಹೇಳಿದಾಗ ಚೆನ್ನಾಗಿತ್ತು. ಆಯ್ತಪ್ಪ ನಾನು ಕೈ ಜೋಡಿಸ್ತೀನಿ, ಎಲ್ಲ ಸೇರ್ಕೊಂಡು ಟೀಮ್ ಸೇರ್ಕೊಂಡು ಮಾಡೋಣ ಅಂತಂದ್ವಿ. ಮಾಡಿದ್ದೀವಿ ಸರ್.
ಇನ್ಸ್ಪೆಕ್ಟರ್ ರೋಲ್ ನೀವು?
ಹೌದು ಸರ್, ನಾನೇ ಮಾಡಿದ್ದು ಸರ್.
ಏನು ಅನಿಸ್ತು ಸಿನಿಮಾ ನೋಡಿದ್ರೆ, ಕೂತ್ಕೊಂಡು ಸಿನಿಮಾ ನೋಡಿದ್ರಲ್ಲ ನಿಮ್ಗೆ ಏನು ಅನ್ನಿಸ್ತು?
ಸರ್, ನಾವು ಮಾಡಿದ್ದು ನಮಗೆ ಚೆನ್ನಾಗಿ ಅನಿಸ್ತದೆ.
ಅಲ್ಲ, ಆದ್ರೂ ಮೊದಲನೇ ಸಿನಿಮಾ ಅಲ್ವಾ, ಹಂಗಾಗಿ ನಿಜ ಹೇಳ್ತೀವಿ ಹೇಳ್ತೀವಿ.
ನಿಜ ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ ಸರ್ ನೋಡಿ.
ಆ ಪಾತ್ರ ಮಾಡ್ಬೇಕು,
ನಾನು ಪಾತ್ರ ಮಾ ನಾನು ಪಾತ್ರ ಮಾಡಿದ್ದು ನನಗೆ ಅಷ್ಟೊಂದು ಖುಷಿ ಆಗ್ತಾ ಇದೆ. ಬೇರೆ
ಆ ಪಾತ್ರ ಮಾಡ್ಬೇಕು ಅಂತಾನೆ ದುಡ್ಡು ಹಾಕಿದ್ರ?
ಏ ಇಲ್ಲ ಸರ್, ನಾನು ನನಗೆ ಆ ಪಾತ್ರ ಪಾತ್ರ ಮಾಡ್ತಾರೆ ಅಂತ ನನ್ಗೆ ಗೊತ್ತಿಲ್ಲ. ನಮ್ಮ ಡೈರೆಕ್ಟ್ರು ಒಂದು ಪೊಲೀಸ್ ಕ್ಯಾರೆಕ್ಟರ್ ಬೇಕಂದ್ರು. ಸಾರ್ ಇದ್ರಲ್ಲ ಅವರೇ ಮಾಡ್ಬೋದು, ಚೆನ್ನಾಗಿ ಫಿಟ್ ಆಗಿದ್ದಾರೆ, ಅದನ್ನೇ ಮಾಡ್ಬೋದು ಅಂದ್ರು. ಸರಿ ನನಗೆ ಕೊಟ್ಟರು. ಫಸ್ಟು ನನಗೆ ಕ್ಯಾಮ್ರಾ ಮುಂದೆ ನಿಂತ್ಕೊಳ್ಳೋಕೆ ಒಂಥರ ಭಯ ಆಗೋದು. ಒಂದು ಸೀನ್ ಎರಡು ಸೀನ್ ಆದ್ಮೇಲೆ ಮತ್ತೆ ರೂಢಿ ಆಗ್ಬಿಡುತ್ತೆ.
ಸೂಪರ್ ಆಗಿ ಮಾಡ್ತಾರೆ.
ಏನೋ ನನ್ಗೆ ಗೊತ್ತಾಯ್ತು ಸರ್, ನನ್ಗೆ ಗೊತ್ತಾದಷ್ಟು.
ಮೆಸೇಜ್ ಅಂತ ಏನಿದೆ ನಿರ್ಮಾಪಕರ?
ಏನು ಸರ್
ಮೆಸೇಜ್ ಅಂತ ಏನಿದೆ ಸಮಾಜಕ್ಕೆ
ಮೆಸೇಜ್? ಅದು ಅವ್ರು ಹೇಳಿದ್ರಲ್ಲ, ನೀವೇ ಮೆಸೇಜ್ ಕೊಟ್ಬಿಟ್ರಿ, ಮತ್ತೆ ನಾವೇನು ಕೊಡೋದು ಸರ್
ಹೇಳಿ. ನೀವು ಹೇಳಿ, ನಾನು ಹೇಳೋ ನನಗೆ ತೋಚಿದ್ದು ನಾನು ಹೇಳಿದ್ದೀನಿ.
ಮೆಸೇಜ್? ನನಗೆ ಅದೇ ಸರ್, ಅವನು ನಮ್ಮ ಹೀರೋ ಹೇಳಿದ್ರಲ್ಲ ಅದೇ ಸರ್ ಮೆಸೇಜ್. ನಮ್ಮ ಡೈರೆಕ್ಟರ್ ಇದ್ರೆ ಇನ್ನೂ ಅವರು ಅವ್ರದ್ದು ಅರ್ಧ ಮುಕ್ಕಾಲು ಗಂಟೆ ಅವರೇ ಮಾತಾಡೋರು. ಅವರು ಸುಮಾರು ಒಂದು ಹತ್ತು ಹದಿನೈದು ಪಿಕ್ಚರ್ ಮಾಡಿದ್ದಾರೆ, ಅವರು ಹೀರೋ ಆಗಿ ಮಾಡಿದ್ದಾರೆ. ಬಟ್ ಅವ್ರು ಬರೋ ಬರ್ಬೋದು ಈಗ ಒಂದು ಐದು ಐದು ಹತ್ತು ನಿಮಿಷ ಬರ್ತಾರೆ ಸರ್.
ಹೀರೋ ಫೈಟ್ ಅಂದ್ರೆ ಭಯ ಬೀಳೋರು. ಪ್ರಾಕ್ಟೀಸ್ ಕೊಡ್ತಾ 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 ಹಂಗೆ ಪಿಕಪ್ ಆಗ್ತಾ ಇದ್ರು. ಕ್ಯಾಮರಾ ಹೋಗಿದ್ರೆ ಒಂದು ಶಾಟ್ ಒನ್ ಮೋರ್ ಮಾಡ್ತಾನೆ ಇದ್ದಿಲ್ಲ, ಏನ್ ಬೇಕಾದ್ರೆ ರೆಡಿ ಆಗಿದ್ರು. ಆದ್ರೆ ಕಿಲ್ಲರ್ ಕಿಲ್ಲರ್ ತರ ಮಾಡಿದ್ರು ಸರ್ ಚೆನ್ನಾಗಿ. ನನ್ಗೆ ಗೊತ್ತಿರೋ ತರ ಹೀರೋ ಹೊಸಬ ಇವಾಗ ಬಂದು ಆ ತರ ಮಾಡೋದು ಸ್ವಲ್ಪ ಕೆಲವು ಜನ ಕಮ್ಮಿ ಇದ್ದಾರೆ, ಕೆಲವು ಜನ ಫಾಸ್ಟ್ ಅಲ್ಲಿ ಇರ್ತಾರೆ. ಆಕ್ಚುಲಿ ಪುನೀತ್ ರಾಜ್ಕುಮಾರ್ ಇವರು, ದರ್ಶನ್ ಇವರೆಲ್ಲ ಆಕ್ಷನ್ ಹೀರೋಗಳು. ಅವರು ಈ ತರ ಕಷ್ಟ ಬಿದ್ದೆ ಬಂದಿರೋದು. ಆಕ್ಚುಲಿ ನಮ್ಮ ಹೀರೋ ಒಬ್ಬ ಹೊಸಬರು ಇಂಡಸ್ಟ್ರಿಗೆ ಬರುವಾಗ ಏನು ಗೊತ್ತಿಲ್ಲ, ಪ್ರಾಕ್ಟೀಸ್ ಇಲ್ಲ, ಏನು ಇಲ್ಲ, ಎತ್ತ ಇಲ್ಲ, ಏನು ಇಲ್ಲ. ಇವತ್ತು ಬಂದು ನಿಂತಿ ಆ ತರ ಫೈಟ್ ಮಾಡ್ಕೊಟ್ಟಿದ್ದಾರೆ ಅಂದ್ರೆ ನಮ್ಗೆ ಖುಷಿ ಆಗ್ತಿದೆ ಸರ್.
ಎಷ್ಟನೇ ಸಿನಿಮಾ ನಿಮ್ದಿದು?
ಸರ್, ನಾನು ಜಾಸ್ತಿ ಪಿಕ್ಚರ್ ಮಾಡಿದ್ದೀನಿ. ಆಕ್ಚುಲಿ ಫೈಟರ್ ಆಗಿ ಒಂದು ಒಂದು ಐವತ್ತ ಎಪ್ಪತ್ತು ಪಿಕ್ಚರ್ ಮಾಡಿದ್ದೀನಿ. ಮಾಸ್ಟರ್ ಆಗಿ ಒಂದು ಐವತ್ತಾರು ಪಿಕ್ಚರ್ ಮಾಡಿದ್ದೀನಿ.
ಪೊಲೀಸು ಮತ್ತೆ ಅವರು ನಡುವೆ ನಡೆಯುತ್ತಲ್ಲ,
ಹೌದು ಸರ್, ಹೌದು ಸರ್.
ಅದು
ಸರ್, ಅದು ಏನ್ ಸೀಕ್ವೆನ್ಸ್ ಅಂದ್ರೆ, ಒಂದು ಇದರಲ್ಲಿ ಫೈಟ್ ನಡೀತದೆ. ಅದರಲ್ಲಿ ಇವ್ರು ಡ್ರೆಸ್ ತರ ಇವರು ಫುಲ್ ಗ್ಯಾಂಗ್ ಅಲ್ಲಿ ಇರ್ತಾರೆ. ಆ ಗ್ಯಾಂಗ್ ಅಲ್ಲಿ ಫೈಟ್ ಮಾಡ್ತಾ ಇರುವಾಗ ನಮ್ಮ ಇನ್ಸ್ಪೆಕ್ಟರ್ ಎಂಟ್ರಿ ಆಗ್ಬಿಡ್ತಾರೆ. ಆಗ ಒಂದು ಸೀಕ್ವೆನ್ಸ್ ಸರ್, ಒಂದು ಟ್ಯೂಬ್ ಲೈಟು, ಒರಿಜಿನಲ್, ಡಮ್ಮಿ ಏನೋ ಆಕ್ಚುಲಿ ಯಾವುದು ರೋಪು ಗೀಪು ಏನು ಮಾಡಿಲ್ಲ. ಬೆಡ್ಡು ಗಿಡ್ಡು ಅದು ಆಳು ಮುಳ್ಳು ಅಂತ ರಿಯಲ್ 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 ಆಗಿ ಮಾಡಿದ್ರು.
ಪೊಲೀಸ್ನವ್ರು ಒರಿಜಿನಲ್ ಅಲ್ವಾ?
ಒರಿಜಿನಲ್ ಸರ್, ಅಲ್ಲ, ಒರಿಜಿನಲ್ ಇದ್ರು ರಿಯಲ್ ಆಗಿ ಮಾಡಿದ್ರು. ಅವಾಗ ಇನ್ಸ್ಪೆಕ್ಟರ್ ಬಂದ್ರು, ಇನ್ಸ್ಪೆಕ್ಟರ್ ಒಂಥರ ಆಕ್ಷನ್ ಹೀರೋ ತರ ಮಾಡಿದ್ರು ಅವರು.
ಅವರೇ ಹೀರೋ ಕಮ್ ಪ್ರೊಡ್ಯೂಸರ್, ಡೈರೆಕ್ಟ್ ಎಲ್ಲ ಅವರೇ.
ಹ್ಮ್.
ಈಗ ಇನ್ನು ತೊಟ್ಟ ಚಿನಿಗೆ ಅಂತ ರಿಲೀಸ್ ಆಗಿದೆ. ಈಗ ಮತ್ತೆ ಯಾವುದೋ ಮಾಡ್ತಾ ಇದ್ದಾರೆ ಸರ್.
ನಾನು ನಿಮ್ಮ ಅಮಿತ್ ರಾಜ್ ಅಂತ ಹೆಸರು. ನಾನು ಆ್ಯಕ್ಚುಲಿ ನಮ್ಮದು ಊರು ಡೆಲ್ಲಿ. ನಾನು ಡೆಲ್ಲಿಯಿಂದ ಬಂದು ಇಲ್ಲಿ ಕರ್ನಾಟಕದಲ್ಲಿ ಎಂಟು ವರ್ಷ ಆಯಿತು, ಇಲ್ಲಿ ಸೆಟಲ್ ಆಗಿದ್ದೀನಿ. ನಾನು ಕೆಲಸ ಅಂದರೆ ಮಾಡ್ಲಿಂಗ್. ನಾನು ಆ್ಯಸ್ ಎ ಮಾಡಲ್ ಹತ್ತು ವರ್ಷ ಆಯಿತು. ಇವಾಗ as an actor and choreographer ಕೆಲಸ ಮಾಡ್ತಾಯಿದ್ದೀನಿ. ಸೊ ನಾವು ಆ್ಯಸ್ ಅನ್ ಆರ್ಟಿಸ್ಟ್ ನಾನು ಆಲ್ಬಮ್ ಸಾಂಗ್ ಎಲ್ಲ, ಫ್ಯಾಷನ್ ಶೋ, ಒಂದು ಯಾವುದು ಸೀರಿಯಲ್ನ ಮತ್ತು ಫೀಚರ್ ಫಿಲ್ಮ್ ನಾನು ಮಾಡಿದೆ. ಕರ್ನಾಟಕದಲ್ಲಿ ಕನ್ನಡ ಒಂದು ಫೀಚರ್ ಫಿಲ್ಮ್ ನಾನು ಮಾಡಿದ್ದೀನಿ, ರಿವೆಂಜ್ ಹೆಸರು ಅಂತ. ಸೊ ಅದು ಅವಾಗ ರಿಲೀಸ್ ಪ್ಲಾನಿಂಗ್ ನಡೀತಾ ಇದೆ. And Revenge the untold story ನಾನು ಆ್ಯಕ್ಟ್ ಮಾಡಿದ್ದೀನಿ ಅದು ಹೀರೋ ಪಾತ್ರೆಗೆ.
ಹೆಸರೇನು? Revenge.
ಸೊ ಇವಾಗ ಇದು ಆ, ಕನ್ನಡ ಸಿನಿಮಾ ಶತಾಭಿಷ ಅಂತ ಹೆಸರು. ಇದು ಸಿನಿಮಾ ಟ್ರೇಲರ್ ನಾನು ನೋಡಿದೆ, ಒಳ್ಳೆ ಚೆನ್ನಾಗಿದೆ, ಸ್ಕ್ರಿಪ್ಟ್ ಇದೆ ಆ್ಯಂಡ್ ಅದು ಆ್ಯಕ್ಷನ್ ಇದೆ, ಬ್ಯೂಟಿಫುಲ್ ಆ್ಯಕ್ಷನ್ ಇದೆ, ಸಾಂಗ್ಸ್ ಇದೆ. ಇವರ ದೀಪು ಸರ್ ಹೇಳಿದ್ದು ಆ, ಎಲ್ಲ ಆ್ಯಕ್ಷನ್ ಮಾಡಿದ್ದಾರೆ. ಸೊ ಶೇಖರ್ ಸರ್ ಅವರು ಪೊಲೀಸ್ ಪಾತ್ರ ಮಾಡಿದ್ದು ಎಲ್ಲ ಚೆನ್ನಾಗಿದೆ. ಈ ಸ್ಟೋರಿ ಎಲ್ಲ ಚೆನ್ನಾಗಿದ್ದೀನಿ. ನಾನು ಒಂದ್ಸಲ ಹೇಳ್ತೀನಿ, ನಾನು ಆ್ಯಸ್ ಅನ್ ಆರ್ಟಿಸ್ಟ್ ಇದ್ದೀನಿ. ಆರ್ಟಿಸ್ಟ್ ಆದರೆ ಎಲ್ಲ ಎಲ್ಲ ಕಲಾವಿದರಿಗೆ ಬೆಳೆಸಿ ತಿನ್ನಿಸಿ ಅಂತ ಕೇಳ್ಕೊತಾ ಇದ್ದೀನಿ.
ಗುಡ್. ಮಾತಾಡಿ.
ತುಂಬ thanks.
ಮಾತಾಡ್ತಾ ಮಾತಾಡ್ತಾ ಅಭ್ಯಾಸ ಆಗುತ್ತೆ. ಅದೇನೆ ಮಾತಾಡಿದ್ರೆ ಬರೋದೇ ಇಲ್ಲ. ನೀವು ಮಾತಾಡಿ ಸರ್. ನಿಮ್ಮ ಪರಿಚಯ ಮಾಡ್ತಾ ಮಾಡ್ಕೊಳ್ಳಿ.
Thank you.
ಅಲ್ಲ, ಪಿಕ್ಚರಲ್ಲಿ ಮಾಡಿದ್ರೆ ಮಾತಾಡೋದು.
ಏನ್?
ಶತಾಭಿಷ ಸಿನಿಮಾಗೆ ಶೇಖರಣ್ಣ ಅಂದ್ಬಿಟ್ಟು ನಮಗೆ ಒಂದು ಹತ್ತು ವರ್ಷದಿಂದ ಪರಿಚಯ ಇದ್ದರು. ಈಗ ಸಿನಿಮಾ ಮಾಡ್ತಾಯಿದ್ದೀರಿ, ನೀವು ಒಂದು ಪಾತ್ರ ಮಾಡಿ ಅಂತ ಹೇಳಿದರು. ಅದರಲ್ಲಿ ವ್ಯವಸ್ಥಾಪಕರು ಅಂದರೆ ಮ್ಯಾನೇಜರ್ ಆಗಿ ಒಂದು ಫೈಟ್ ರೋಲ್ಗೆ ನನಗೆ ಇದು ಕೊಟ್ಟಿದ್ರು.